ಪ್ರಕಾಶ್ ಮಾಳ್ಗೆ ಅಂತೇಳಿ ಪ್ರಿಮ್ಸ್ ಮೆಡಿಕಲ್ ಬೋಧಕ ಆಸ್ಪತ್ರೆಯಲ್ಲಿ ಎಫ್ ಟಿ ಜಿ ಅಂತ ಕೆಲಸ ಮಾಡ್ತೀನಿ. ನನ್ನ ಮ್ಯಾಲ ಸುಳ್ಳು ಲೈಂಗಿಕ ಕಿರುಕುಳ ಆರೋಪ ಮಾಡಿದರು. ಸುಮಾರು ಮೂರು ತಿಂಗಳಾಯಿತು, ತನಿಖಾ ವರದಿ ಬಂದಿದೆ. ಆದರೂ ತಪ್ಪಿಸ್ಥರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಮತ್ತು ಇದ್ರ ಹಿಂದೆ ಷಡ್ಯಂತ್ರ ಯಾರ್ಯಾರ್ದ ಅವ್ರ ಬಗ್ಗೆದಾಗ ಏನೂ ಕ್ರಮ ಕೈಗೊಳ್ತಾ ಇಲ್ಲ. ಸುಮಾರು ಹತ್ತು ಹದಿನೈದು ಮನವಿಗಳು ಸಲ್ಲಿಸಿದೆ ನಾನು ನ್ಯಾಯ ಕೊಡ್ರಿ ಅಂತೇಳಿ. ಇಲ್ಲಿವರೆಗೆ ನನಗೆ ನ್ಯಾಯ ಸಿಕ್ಕಿಲ್ಲ. ಇದು ಸುಮಾರು ಎರಡು ಸಾವಿರದ ಹದಿನಾರು ಹದಿನೇಳರಿಂದ ನನಗೆ ನಿರಂತರವಾಗಿ ಕಿರುಕುಳ ಕೊಡ್ತಾ ಇದ್ದಾರೆ ಅಧಿಕಾರಿಗಳು ಮತ್ತು ಕೆಲವು ಕಾಣದ ಕೈಗಳು. ಅದ್ರ ಸಲುವಾಗಿ ನನಗೆ ನ್ಯಾಯ ಸಿಗ ಸಿಕ್ಕಿಲ್ಲ ಅಂತೇಳಿ ನ್ಯಾಯಕ್ಕೆ ಕೋರಿ ಇವತ್ತು ಏನಂದ್ರೆ ಪ್ರತಿ ಒಂದು ಅಧಿಕಾರಿಗಳಿಗೆ, ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಎಲ್ಲರಿಗೂ ಮನವಿ ಸಲ್ಲಿಸಿ ಸಲ್ಲಿಸಿ ಬೇಸತ್ತು ಇವತ್ತು ಕೊನೆಯದಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಬಲ್ಲಿ ನ್ಯಾಯ ಸಿಗ್ಬೋದು ಅಂತೇಳಿ ಒಂದು ಆಸೆಯಿಂದ ಅವ್ರ ಮೇಲೆ ಭರವಸೆ ಇಟ್ಟು ನಾನು ಇವತ್ತು ಉಪವಾಸ, ಅಮರಣ ಉಪವಾಸದ ಧರಣಿ ಸತ್ಯಾಗ್ರಹ ನಡೆಸ್ತಾ ಇದ್ದೀನಿ. ನನಗೆ ನನಗೇನಂದ್ರೆ ನ್ಯಾಯ ಸಿಗಬೇಕಾಗಿದೆ. ನ್ಯಾಯ ಸಿಗಲಿಲ್ಲ ಅಂದ್ರೆ ನಾನು ಇಲ್ಲಿದ್ದು ಕದಲೋದಿಲ್ಲ. ನಾನು ಜೀವ ಹೋದರೂ ನನಗೆ ಚಿಂತೆ ಇಲ್ಲ. ಆದ್ರೆ ಯಾರು ತಪ್ಪು ನನ್ನ ಮೇಲೆ ತಪ್ಪು ಆಪಾದನೆ ಮಾಡಿದಾರ ಅವ್ರಿಗೇನಂದ್ರೆ ಮೊದಲು ಆ್ಯಕ್ಷನ್ ತಗೊಂಡು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು. ಅದ್ರ ಹಿಂದೆ ಯಾರ್ಯಾರ ಅದ್ರ ತನಿಖೆ ಆಗಬೇಕು, ಅವ್ರ ಮೇಲೂ ಕ್ರಿಮಿನಲ್ ಕೇಸ್ ಆಗ್ಬೇಕಂತೇಳಿ ನಂದು ಇಚ್ಛೆ ಇದೆ ಸರ್.
ಹೆಂಗ ಅನಸ್ತದ ತಮ್ಮ್ಯಾಗ ಆರೋಪ ಯಾರು ಮಾಡಿದಾರ?
ನಮಗೆ ಆರೋಪ ಹೆಣ್ಮಗಳು ಮಾಡಿದಾಳೆ ಅಷ್ಟೇ ಅದು ಅಂತೇಳಿ, ಲಕ್ಷ್ಮೀ ಗಂಡ ಅಂಬಾಜಿ ಅಂತೇಳಿ. ಅವ್ರ ಏನಾದ್ರು ಕಾಣದ ಕೈಗಳು ಸಿಕ್ಕಾಪಟ್ಟೆ ಭಾಳ ಜನರು ಇದ್ದಾರೆ.
ನಿಮಗೆ ಹೆಂಗಾದ್ರೂ ಹಿಂಗೆ ಅನಿಸ್ತಾ ಇರೋದಕ್ಕೆ ಅವರು ಏನು ನಿಮ್ಮದು ಕಾರ್ಮಿಕನ ಸಿಬ್ಬಂದಿಯಾರ, ಅವ್ರಿಗೆ ಯಾರಾದ್ರೂ ಕುಮ್ಮಕ್ಕು ಕೊಡ್ತಾರ ಅಂತ ಅಂತರ ಮ್ಯಾಗ ಏನಾದ್ರು ತಮಗೆ ಏನಾದ್ರು ಇದೆ ಇದೆ ಶಂಕೆ?
ಕುಮ್ಮಕ್ ಕೊಡ್ತಾ ಇದ್ದಾರೆ ಸರ್, ಕುಮ್ಮಕ್ ಕೊಡ್ತಾ ಇದ್ದಾರೆ.
ಅವ್ರ ಹೆಸರು ಏನಾದರೂ ತಾವು ಹೇಳ್ಬಹುದಾ?
ಕುಮ್ಮಕ್ ಅವ್ರಿಗೆ ಕುಮ್ಮಕ್ ಕೊಡ್ತಿಲ್ಲ ಅಂದ್ರೆ ಅವ್ರಿಗೆ ಇವತ್ತು ಸ್ಯಾಲ್ರಿ ಮಾಡಕ್ಕೆ ಅಟೆಂಡೆನ್ಸ್ ಹೆಂಗೆ ಸೈನ್ ಮಾಡ್ಕೊಡ್ತಾರೆ ಸರ್ ಅಧಿಕಾರಿಗಳು? ಯಾವಾಗ ಸಸ್ಪೆಂಡ್ ಮಾಡಿದಾರೆ ಸಾಹೇಬ್ರು, ಡೈರೆಕ್ಟರ್ ಸಾಹೇಬರು. ಸಸ್ಪೆಂಡ್ ಮಾಡಿದವ್ರಿಗೆ ಅಟೆಂಡೆನ್ಸ್ ಹೆಂಗೆ ಕೊಡ್ತಾರೆ ಸರ್?
ಅಟೆಂಡೆನ್ಸ್ ಕೊಡ್ಲಿಕ್ಕೆ ಬರಲ್ಲ ಸಸ್ಪೆಂಡ್ ಆದವ್ರಿಗೆ. ಇವ್ರು ಅಟೆಂಡೆನ್ಸ್ ಕೊಟ್ಟು ಇವತ್ತು ಅವ್ರಿಗೆ ಪಗಾರ ಆಗ್ಲಕ್ಕ ಇದು ಮಾಡ್ತಾರೆ. ಅವ್ರಿಗೆ ಸಸ್ಪೆಂಡ್ ಆದರೂ ಕೂಡ ಕೆಲಸ ಹೇಳ್ತಾರೆ ಅವ್ರಿಗೆ, ಬ ಅಲ್ಲಿ ಮಾಡಿ ಕೆಲಸ, ಇಲ್ಲಿ ಮಾಡಿ ಕೆಲಸ. ಅವ್ರು ಇವತ್ತು ಅವ್ರ ಕುಮ್ಮಕ್ಕಿಲಿಂದೆ ನನಗೇನಂದ್ರೆ ಆರನೇ ತಾರೀಕು ನನ್ನ ಮೇಲೆ ಹಲ್ಲೆ ಮಾಡಿ ನನಗೇನಂದ್ರೆ ನನ್ನ ಮೊಬೈಲ್ ಕಸ್ಕೊಂಡು ಮೊಬೈಲ್ ಸುಮ್ಮ ಒಡೆದಾಕಿದ್ದಾರೆ. ಅವರಿಗೆ ನಮ್ಮ ಕೆಲವು ಅಧಿಕಾರಿಗಳದ್ದು ಸಪೋರ್ಟ್ ಇದೆ ಮತ್ತು ಹೊರಗಿನ ಜನರು ಅಲ್ಲೇನು ಅಡ್ಡಾಡ್ತಾರ ಹೆಣ್ಮಕ್ಳಿಗೆ ಇದು ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಅವ್ರದ್ದು ಕೈವಾಡ ಇದೆ ಸರ್.
ಹ್ಮ್ ಹ್ಮ್ ತಮಗ ನ್ಯಾಯ ಕೊಡಬೇಕು ಅಂತಂದು ನೀವು ಯಾವಾಗಾದ್ರೂ ಅವರಿಗೆ ತಮ್ಮ ಪರವಾಗಿ ದೂರು ಸಲ್ಲಿಸಿರುತ್ತೆ ತಮ್ಮ ಮೇಲಾಧಿಕಾರಿಗಳಿಗೆ?
ಸುಮಾರು ಹತ್ತು ಹತ್ತು ದೂರ ಸಲ್ಲಿಸಿನಿ ಸರ್, ನನ್ನ ಮೆಮೊರಂಡಮ್ ಇದೆ.
ಹ್ಮ್ ಅಂದ್ರೆ ಅವರು ಯಾ ಅವರ ರಿಯಾಕ್ಷನ್ ಯಾವ ಥರ ಇತ್ತು?
ಇನ್ನು ಇಲ್ಲಿವರೆಗೆ ನನಗೆ ಯಾರೂ ಶಾಂತವನ್ನು ಕೂಡ ಹೇಳಿಲ್ಲ, ಯಾವ ಅಧಿಕಾರಿನೂ ಹೇಳಿಲ್ಲ, ಯಾವ ನಮ್ಮ ಸಿಬ್ಬಂದಿನೂ ಹೇಳಿಲ್ಲ.
ದೂರು ಕೂಡ ದಾಖಲಿಸಿದ್ದೀರ ನೀವು ಈ ಆರೋಪದ ಖಂಡಿಸಿ.
ಹ್ಮ್ ಹ್ಮ್ ಅಂತಂದು ಸಾಬೀತಾದಿದ್ದು ಎಷ್ಟು ದಿವಸ ಆಯ್ತು ಸರ್ ಇಲ್ಲಿವರೆಗೆ?
ಮೂರು ತಿಂಗಳು ನನ್ನ ಇವು ಮೂರು ತಿಂಗಳ ಮೇಲೆ ಆಯ್ತು ಸರ್.
ಹ್ಮ್
ದಿನಾಂಕ ಹದಿನೇಳು ಮುಗೀತು ಸರ್. ಹದಿನೇಳು ಮೂರು ಇಪ್ಪತ್ತೈದಕ್ಕೆ ಎನ್ಕ್ವೈರಿ ರಿಪೋರ್ಟ್ ಬಂದಿದೆ ಸರ್. ನಾವು
ಇದ್ರ ಬಗ್ಗೆ ತಾವು ಏನಾದರೂ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸರ್ ಎಲ್ಲಿ ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್. ನಾನು ಹಲ್ಲೆ ಮಾಡಿದ ಕಂಪ್ಲೇಂಟ್ ಪೊಲೀಸವ್ರಿಗೆ ಕೊಟ್ಟೀನಿ ಸರ್,
ಅದೇ ಅದೇ ತಮ್ಮ ತಮ್ಮ ಮೇಲೆ ಹಲ್ಲೆ ಆಗಿದ್ದ ಪ್ರಕರಣ ಏನಾದ ಏನದ ಪೊಲೀಸರಿಗೆ ತನಿಖೆ ಮಾಡಕ್ ಕೊಟ್ರೇ ಇಲ್ಲ.
ಕೊಟ್ಟೀನಿ ಸರ್.
ಸರ್, ಇಲಾಖೆಯಲ್ಲೂ ಕೂಡ ದೂರು ಸಲ್ಲಿಸಿದಿರ ತಾವು?
ಇಲಾಖೆಯಲ್ಲೂ ಸಲ್ಲಿಸೀನಿ ಸರ್, ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೂ ಸಲ್ಲಿಸೀನಿ ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳಿಗೂ ಸಲ್ಲಿಸೀನಿ, ಎಲ್ಲರಿಗೂ ಕೊಟ್ಟೀನಿ.
ಮತ್ತು ಪೊಲೀಸರಿಗೂ ಸಲ್ಲಿಸಿದಿರಿ?
ಆದರೂ ಇಲ್ಲಿ ತನಕ ನನಗೆ ಯಾವುದೇ ಥರದ ನ್ಯಾಯ ಸಿಕ್ಕಿಲ್ಲ,
ಹಾ, ಅದ್ರದ್ದು ಏನಾದರೂ ಹಿಂಬರ ಬಂದಿದೆ ಸರ್ ತಾವು ದೂರು ಸಲ್ಲಿಸಿರೋದು?
ಯಾವುದು ಹಿಂಬರ ಬಂದಿಲ್ಲ ಸರ್ ಇಲ್ಲಿವರೆಗೆ.
ಇಲ್ಲ, ತನಿಖಾ ವರದಿ ಬಂದಿದೆ ಅಂತ ಇದ್ದೀರಲ್ಲ,
ತನಿಖಾ ವರದಿ ಕೊಟ್ಟಿದ್ದಾರೆ. ಆ ತನಿಖಾ ವರದಿ ಪ್ರಕಾರನೇ ತಪ್ಪಿತರ ಮೇಲೆ ಕ್ರಮ ಕೈಗೊಳ್ರಿ ಅಂತೇಳಿ ನಾನು ಮನವಿ ಸಲ್ಲಿಸ್ತಾ ಇದ್ದೀನಿ. ಮೂರು ತಿಂಗಳಾಯಿತು, ನನಗೆ ಯಾವುದೇ ಥರ ನ್ಯಾಯ ಸಿಕ್ಕಿಲ್ಲ ಸರ್.
ಇವಾಗ ನಿಮಗೆ ಅನಿಸ್ತದ ನೀವು ಇಲ್ಲಿ ಉಸ್ತುವಾರಿ ಸಚಿವರ ಏನೋ ಕಚೇರಿ ಎದುರುಗಡೆ ಏನೋ ದ- ನಿರಂತರ ಧರಣಿ ಕೂತಿದ್ದೀರಿ ನೀವು, ನಿಮಗೆ ಏನಾದರೂ ಒಂದು ನ್ಯಾಯ ಸಿಗುತ್ತಾ ಅಂತ ತಮಗೆ ಅನಿಸುತ್ತಾ?
ಹಾಂ ಸರ್, ಇವತ್ತು ನಾನು ಫೇಸ್ಬುಕ್ಕು ನ್ಯೂಸಲ್ಲಿ ನೋಡ್ತಾ ಇದ್ದೀನಿ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ರಾಜ್ಯ ಇಡೀ ರಾಜ್ಯ ತುಂಬ ಎಲ್ಲರಿಗೂ ಶಾ ಒಂದು ನ್ಯಾಯ ಕೊಡ್ತಾ ಇದ್ದಾರೆ. ಅದು ನಮ್ಮ ಜಿಲ್ಲೆಯವರೇ ಉಸ್ತುವಾರಿ ಮಂತ್ರಿಯಾಗಿ ನನಗೆ ನ್ಯಾಯ ಸಿಗ್ತದಂತೇಳಿ ಹಂಡ್ರೆಡ್ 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 ನೂರಕ್ಕೆ ನೂರು ನನಗೆ ಭರವಸೆ ಇದೆ ಸರ್ ನಮ್ಮ ಉಸ್ತುವಾರಿ ಮಂತ್ರಿ ಮೇಲೆ.
ಇದು ತಾವು ತಮ್ಮ ಎಷ್ಟು ದಿ- ದಿನದ ಒಂದು ಅಮರಣ ಉಪವಾಸ ಸತ್ಯಾಗ್ರಹ ಇಟ್ಕೊಂಡಿದ್ದೀರಿ?
ಸರ್, ನನಗೆ ನ್ಯಾಯ ಸಿರು ಸಿಗುವವರೆಗೆ ನಾನು ಅಮರಣ ಉಪವಾಸ ಸತ್ಯಾಗ್ರಹ ಹೂಡಿನಿ ಸರ್.
ಈ
ಯಾಕಂದ್ರೆ ಈ ಅಪಾದನೆಯಿಂದ ನನ್ನ ಮನೆತನೂ ಒಡೆದೋಗ್ಯದ, ನನ್ನ ಮಕ್ಕಳು ನನ್ನ ಹೆಂಡತಿ ಯಾರೂ ನನಗೆ ಇದು ಮಾಡ್ತಾ ಇಲ್ಲ.
ಅಮರಣ ಉಪವಾಸ ಸತ್ಯಾಗ್ರಹ ನಾನು ಇವತ್ತಾಯ್ತದೋ, ನಾಳೆ ನನಗೆ ನ್ಯಾಯ ಸಿಗ್ತದೋ, ಒಂದು ತಿಂಗಳ ಬಾದ್ ಸಿಗ್ತದೋ, ವರ್ಷ ಬಾದ್ ಸಿಗ್ತದೋ ನನಗೆ ಗೊತ್ತಿಲ್ಲ. ಆದರೂ ನನ್ನ ಉಸಿರಿರುವರೆಗೆ ನಾ ಅಮರಣ ಉಪವಾಸ ಸತ್ಯಾಗ್ರಹ ಮುಂಬರಿಯಲ್ಲಿ ನನಗೆ ನ್ಯಾಯ ಸಿಗಸ್ತನ ಈ ಉಪವಾಸ ಸತ್ಯಾಗ್ರಹ ನಾ ವಾಪಸ್ ತಗೊಳ್ಳಲ್ಲ. ನನ್ನ ಜೀವ ಇರೋವರೆಗೆ ನಾನು ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀನಿ. ಸ್ವಾಭಿಮಾನಕ್ಕೆ ಧಕ್ಕೆ ಬಂದೆ. ಮೂವತ್ತೈದು ವರ್ಷ ಸರ್ವಿಸ್ದಾಗ ಇಂಥ ಕಪ್ಪು ಚುಕ್ಕೆ ನನಗೆ ಯಾವ ಯಾವತ್ತೂ ಬಂದಿಲ್ಲ. ಮತ್ತು ಇದು ಉದ್ದೇಶಪೂರ್ವಕವಾಗಿ ನನ್ನ ನನ್ನವರೇ ನನ್ನ ಬೆನ್ನಾಗ ಚೂರಿ ಹೊಡೆದಾರ ಅಂತೇಳಿ ನನಗೆ ಅನಿಸ್ತಾ ಇದೆ. ಅದ್ರ ಸಲಕ ಇದು ಇನ್ಕ್ವೈರಿ ಆಗಬೇಕು. ಆಗಸ್ತ ನನ್ನ ನ್ಯಾಯಕ್ಕೆ ಸಿಗಸ್ತ ನಾ ಯಾವತ್ತೂ ಕೈ ಬಿಡಲ್ಲ. ನಾನು ಸ್ವಾಭಿಮಾನದೊಂದು ಪ್ರಶ್ನೆ ಉಳಿದ ಆಗಿದೆ ಇದು. ಈ ಸ್ಥಳದಾಗ ಏನು ಉಪವಾಸ ಸತ್ಯಾಗ್ರಹ ಹೊಳಿ ಹೊಡಿತೀನಿ ಸರ್. ಒಂದು ವೇ ನಾ ಇಲ್ಲಿದ್ದು ಹೇಳ್ಬೇಕಂದ್ರೆ ನ್ಯಾಯ ಸಿಕ್ಕಾಗ ಹೇಳ್ತೆ ಮಾತ್ರ, ಇಲ್ಲ ನ್ಯಾಯ ಸಿಗಲಿಲ್ಲ ಅಂದ್ರೆ ನಾನು ಹೆಣನೇ ಹೇಳ್ಬೇಕು ಇಲ್ಲಿದ್ದು. ಯಾಕಂದ್ರೆ ನನಗೆ ಭಾಳ ನನ್ನ ಮನ್ಸಿಗೆ ಭಾಳ ಇದು ಆಗಿದೆ ಸರ್, ನನಗೆ ಹೇಳೋಕ್ಕಾಗ್ತಾ ಇಲ್ಲ. ತಿಳ್ಕೊಳ್ರಿ ನನ್ನ ದುಃಖ. ಯಾಕಂದ್ರೆ ನಾನು ಮೂವತ್ತೈದು ವರ್ಷ ಸರ್ವಿಸ್ದಾಗ ಒಂದು ಒಳ್ಳೆ ಹೆಸರು ತಗೊಂಡೀನಿ. ಆದ್ರೆ ಇಂಥ ಷಡ್ಯಂತ್ರದಿಂದ ನನಗೇನಂದ್ರೆ ಭಾಳ ದುಃಖ ಆಗಿದೆ. ನನಗೆ ನ್ಯಾಯ ಸಿಕ್ತು ಇಲ್ಲಿ ಹೇಳ್ತೆ, ಇಲ್ಲ ಅಂದ್ರೆ ನನ್ನ ಹೆಣ ನಂದು ಇಲ್ಲಿ ಹೋಗ್ಬೇಕು ಅಂತೇಳಿ ನಂದು ಒಂದು ಪ್ರತಿಜ್ಞೆ ಅದ ಸರ್.
ಭಟ್ ಅಂತೇಳಿ ಭೀಮ್ ಟೈಗರ್ ಸೇನೆ ಜಿಲ್ಲಾಧ್ಯಕ್ಷ ಬೀದರ್. ನಾವು ಹೇಳೋದೇನಪ್ಪ ಅಂದರೆ, ಬೀದರ್ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಕೆಲಸ ಮಾಡ್ತಿರುವಂಥ ಶ್ರೀ ಪ್ರಕಾಶ್ ಮಾಳಗೆ ಮೇಲೆ ನಿರಂತರವಾಗಿ ಏನು ಆಪಾದನೆ ಆಗ್ತಾ ಇದೆ, ಅವ್ರ ಮೇಲೆ ಸುಳ್ಳು ಆರೋಪವನ್ನು ಆಗ್ತಾ ಇದೆ ಅಂತೇಳಿ ನಮ್ಮ ಗಮನಕ್ಕೂ ಬಂದಿದೆ. ಅದನ್ನು ಉದ್ದೇಶಿಸಿ ನಾವು ಈ ಹಿಂದೆ ಮೇ ಹತ್ತೊಂಬತ್ತರಂದು ನಾವು ಒಂದು ಸ್ಟ್ರೈಕ್ ಮಾಡಿದ್ದೀವಿ, ಜಿಲ್ಲಾ ಅಧಿಕಾರಿಗೆ ಮನವಿ ಕಟ್ಟಿದ್ದೀವಿ. ಆ ಮನವಿ ಪ್ರಕಾರ ಜಿಲ್ಲಾ ಅಪರ ಅಧಿಕಾರಿಗಳು ಮಾನ್ಯ ನಿರ್ದೇಶಕರಿಗೆ ಒಂದು ಲೆಟರ್ ಬರೆದಿದ್ರು. ಅದು ಹಿಂಬರ ಬಂದದಿಲ್ಲ ಗೊತ್ತಿಲ್ಲ ನಮ್ಗೆ. ನಾವು ಕೇಳೋರಂಬಡ್ಕೆನೆ ಅಪರ ಜಿಲ್ಲಾಧಿಕಾರಿಗಳು ವರ್ಗಾವಣೆ ಆಗಿ ಹೋಗಿದ್ರು. ಈ ಮೊನ್ನೆ ಒಂದು ದಿವಸ ಮಾನ್ಯ ಪ್ರಕಾಶ್ ಮಾಳಗೆ ಅವ್ರ ಮೇಲೆ ಏಕಾಏಕಿ ಮಾರಣಾಂತಿಕ ಹಲ್ಲೆಯನ್ನು ಆ ಹೆಣ್ಮಗಳು ಮಾಡಿದಳಂತೇಳಿ ನಮ್ಮ ಗಮನಕ್ಕೆ ಬಂದಾಗ ನಾನು ಸ್ವತಃ ಬ್ರಿಮ್ಸ್ನ ಮೆಡಿಕಲ್ ಸೂಪರಿಂಟೆಂಡೆಂಟ್ ಅಂತ ಸನ್ಮಾನ್ಯ ಶ್ರೀ ಶಿವಯೋಗಿ ಬಾಲಿ ಸರಿಗೆ ಫೋನ್ ಮಾಡಿ ಕೇಳಿದೆ. ಕೇಳಿದಾಗ ಅವ್ರು ಒಂದೇ ಮಾತು ಹೇಳ್ತಾರ, ನನಗೇನು ಫೋನ್ ಇಲ್ಲ ರೀ, ಏನು ಕೇಳಿದ್ರೆ ಡೈರೆಕ್ಟರ್ ಶಿವಕುಮಾರ್ ಶೆಟ್ಕರ್ ಕೇಳ್ರಿ ಅಂತ ನೇರವಾಗಿ ಒಂದೇ ಉತ್ತರ ಅವ್ರ ಕಡೆ. ನಾನು ಅವ್ರಿಗೆ ಅಂದೆ, ಸರ್ ಪ್ರಕಾಶ್ ಮಾಳಗೆ ಅವರು ನಿಮ್ಮ ಅಧೀನದಲ್ಲಿ ಕೆಲಸ ಮಾಡ್ತಾ ಇದ್ದಾರಾ, ಏನೋ ಹೊರಗೆ ಕೆಲಸ ಮಾಡ್ತಾರ, ಅದು ಏನು ಕೇಳಿದ್ರಿ ಡೈರೆಕ್ಟರ್ ಕೇಳ್ರ ಅನ್ನೋ ಮಾತನ್ನು ಮಾನ್ಯ ಶಿವ ಶಿವಯೋಗಿ ಬಾಲಿ ಸರ್ ಹೇಳಿದ್ದಾರೆ. ಅದಕ್ಕೆ ನಾನು ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೇನೆ, ಇವೆಲ್ಲ ಅಧಿಕಾರಿಗಳು ಇವರೆಲ್ಲ ಕುಮ್ಮಕ್ಕಲಿದ್ದೆ ಆ ಹೆಣ್ಮಗಳು ಏನಪ್ಪ ಅಂದ್ರೆ ಇವ್ರ ಮೇಲೆ ನಿರಂತರವಾಗಿ ಹಲ್ಲೆ ಮಾಡ್ತಾ ಇದ್ದಾಳೆ. ಮೊನ್ನೆ ಇವ್ರ ಮೇಲೆ ಹ- ಮಾರಣಾಂತಿಕ ಹಲ್ಲೆ ಕೂಡ ಮಾಡಿದಾಳೆ. ಇವರು ಫೋನ್ ಕೂಡ ತಕೊಂಡು ಹೊಡೆದು ಇವ್ರ ಮೇಲೆ ಕುತ್ತಿಗೆ ಒತ್ತಕ್ಕೆ ಹೋಗಿದಳು ಆ ಯಮ್ಮ. ಅದನ್ನು ನಾವು ಖಂಡಿಸುತ್ತಾ ಇವತ್ತು ಪ್ರಕಾಶ್ ಮಾಳಿಗೆ ಅವರು ಅಮರಣ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ನಮ್ಮ ಸಂಘಟನೆ ವತಿಯಿಂದ ಸಂಪೂರ್ಣ ಬೆಂಬಲವಿದೆ. ಒಂದು ವೇಳೆ ಅವ್ರ ಜೀವಕ್ಕೆ ಏನಾದ್ರೂ ಅನಾಹುತ ಆದ್ರೆ ಜಿಲ್ಲೆಯಲ್ಲಿ ಯಾವ ಅಧಿಕಾರಿಗಳಿದ್ದಾರೆ ಅವರೇ ಇದಕ್ಕೆ ನೇರ ಹೊಣೆ ಆಗ್ತಾರೆ ಅಂತ ಹೇಳಿ ನಾವೊಂದು ಈ ಮೂಲಕ ಹೇಳಕ್ ಬಯಸ್ತೇನೆ.
ನಮ್ಮ ಪ್ರಕಾಶ್ ಮಾಳ್ಗೆ ಅವರು ನಮ್ಮ ಒಂದು ದಲಿತ ಒಂದು ಅಧಿಕಾರಿ ಇದ್ದಾರೆ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ. ಸುಮಾರು ವರ್ಷ ಅಲ್ಲಿ ಅವರು ಸೇವೆ ಮಾಡ್ಕೊಂಡು ಕಸಿ ಬರ್ತಾ ಇದ್ದಾರೆ. ಆದರೆ ಹಿಂದೆ ಯಾವುದು ಕೂಡ ಇಂಥ ಆರೋಪಗಳು ಅಂದರೆ ಈ ಲೈಂಗಿಕ ಆರೋಪಗಳೇನೋ ಉದ್ದೇಶಪೂರ್ವಕವಾಗಿ ಇದು ಹರಡಿಸಿದ್ರು ಆ್ಯಕ್ಚುಲಿ. ಯಾಕಂತ ಯಾಕೆ ಉದ್ದೇಶಪೂರ್ವಕವಾಗಿ ಹರಡಿಸಿರೋ ಅದರಿಂದ ಭಾಳ ದೊಡ್ಡ ಷಡ್ಯಂತ್ರ ಇದೆ. ಆ ಅಮ್ಮ ಈಗ ಆಲ್ರೆಡಿ ಲೈಂಗಿಕ ಆರೋಪ ಅಂದರೆ ಮಹಿಳಾ ಆಯೋಗದ ಏನು ಅಧ್ಯಕ್ಷರು ಬಂದಾಗ ಏನು ಆರೋಪ ಮಾಡಿದಳು, ಆ ಆರೋಪ ಮಾಡಿಂದು ಸುದ್ದಿ ಎಲ್ಲ ಟಿ ವಿ ಪತ್ರಿಕೆ ಇಡೀ ರಾಜ್ಯ ಜನ ನೋಡ್ತು, ಬೀದರ್ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಭೀ ಹಿಂಗೆ ನಡೀತದೆ ಏನೋಪ್ಪ ಅಂದಪ್ಲೆ. ಹಂಗಾಗಿ ಅಷ್ಟು ಒಂದು ಆರೋಪನ ಮಾಡಿ ಹೆಣ್ಮಗಳ ಮೇಲೆ ಒಂದು ತನಿಖೆ ಕೂಡ ಆಯಿತು, ಮಾಳಿಗೆಯವ್ರನ್ನ ಸತ್ಯ ಅದನ ಸುಳ್ಳದ ಅಂತೇಳಿ. ಆ ತನಿಖಾ ಕಮಿಟಿ ವರದಿ ಏನದ ಅಂದ್ರೆ ಸುಳ್ಳು ಅಂತೇಳಿ ರಿಪೋರ್ಟ್ ಬಂತು. ರಿಪೋರ್ಟ್ ಬಂದ ನಂತರ ಈ ಇವ್ರ ಮ್ಯಾಗ ಏನು ಸುಳ್ಳು ಆರೋಪ ಮ್ಯಾಗ ಏನು ಪೂರಾ ಮಾನ ಏನು ಪೂರಾ ಹರಾಜಾಗ್ತಲ್ಲ ರೀ. ಹರಾಜಾದ ನಂತರ ಮ್ಯಾಗ ಆ ಹೆಣ್ಮಗಳು ಯಾಕೇನು ಸರ್ಕಾರಿ ನೌಕರಿ ಇಲ್ಲ, ಇವ್ರು ಅಂದ್ರೆ ಸರ್ಕಾರಿ ನೌಕರಿ, ಸರ್ಕಾರಿ ನೌಕರಸ್ಥರಿಗೆ ಎಷ್ಟು ಮಾನ ಮರ್ಯಾದನೋ ಅಥವಾ ಇವರು ಹೊರಗಿಂದ ಏನು ಡೈಲಿ ವೇಜಸ್ ಮ್ಯಾಗ ಕೆಲಸ ಮಾಡೋರು, ಹೊರಗುತ್ತಿಗೆ ಮ್ಯಾಗ ಏನು ಕೆಲಸ ಮಾಡೋರ್ ಮ್ಯಾಗ ಅವ್ರ ಮ್ಯಾಗ ಎಷ್ಟು ಅಲ್ಲಿನ ಅಧಿಕಾರಿಗಳು ಯಾರು ನಮ್ಮ ಶೆಟ್ಕರ್ ಅವರಾಗಲಿ ಏನೋ ಯಾರೋ ಒಬ್ಬರು ವಾ ವಾ ಬಾಲಿ ಅಂತ ಬಾಲಿ ಇವರೆಲ್ಲ ನೋಡಿದಾಗ ಏನು ಅನಿಸ್ತದ ಅಂದ್ರೆ ಸರ್ಕಾರಿ ನೌಕರಸ್ಥರಿಗೆ ಒಂದು ಇದು ಕೊಡೋದು ಮತ್ತು ಹೊರಗುತ್ತಿಗೆ ಮ್ಯಾಗ ಕೆಲಸ ಮಾಡೋರಿಗೆ ಒಂದು ರಕ್ಷಣೆ ಕೊಡೋದು, ಇವೆಲ್ಲ ನೋಡಿದಾಗ ಏನದ ಅಂದ್ರೆ ನಮ್ಮ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಮಾಳಿಗೆ ಅವರಿಗೆ ತೊಂದರೆ ಕೊಡಬೇಕು. ಇವ್ರೇನು ಈಗ ಒಂದು ರಿಟೈರ್ಮೆಂಟ್ ಹಂತಕ್ಕೆ ಬಂದಾರೆ, ರಿಟೈರ್ಮೆಂಟ್ ಅಂದ್ರೆ ಏನೋ ಒಂದು ವರ್ಷ ಒಳಗಡೆ ಏನೋ ಇದೆ ಒಟ್ಟಲ್ಲಿ ಒಟ್ಟಿಗೆ ಇವ್ರಿಗೆ ಏನದ ಅಂತಂದ್ರೆ ಒಂದು ತೊಂದರೆ ಎಲ್ಲ ಮಾನಸಿಕವಾಗಿ ತೊಂದರೆ ಕೊಡಬೇಕು. ಆ ತೊಂದರೆಲಿಂದ ಏನದ ಅಂದ್ರೆ ಸ್ವತಃ ಇವರೇ ಬರ್ಪಟ್ಟು ಹೋಗ್ಬೇಕಪ್ಪ ಅಂದರೆ ನೌಕರಿನೇ ನನಗೆ ಬ್ಯಾಡ್ದ ಅಂದಪ್ಲೆ ಆ ಥರ ಏನದ ಅಂದ್ರೆ ಟಾರ್ಚರ್ ಕೊಡ್ತಾ ಇದಾರೆ. ಆ ಒಂದು ಹೆಣ್ಮಗಳಿಗೆ ಮುಂದಿಕ್ಕೊಂಡು ಕಸಿ ಏನದಂದ್ರೆ ಇವತ್ತು ನೋಡಿದೆ ಆ ಹೆಣ್ಮಕ್ಳು ಆ ಹೆಣ್ಮಗಳ ಬಲ್ಲಿ ಅವೆಲ್ಲ ಅಲ್ಲಿ ಬೇರೆ ಬೇರೆ ಎಲ್ಲ ಜನ ಕೆಲಸ ಮಾಡ್ತಾ ಇದ್ದಾರೆ. ಅವಲ್ಲಿ ಎಲ್ಲರ ಮ್ಯಾಗ ನಾವು ಆರೋಪ ಮಾಡತ್ತಿಲ್ಲ. ಯಾರು ಲಕ್ಷ್ಮಿ ಅಂತೇಳಿ ಆ ಅಮ್ಮ ಆಕೆ ಅಷ್ಟ್ರದಕ್ಕೇನು ಆಕಿಂದ ಯಾಕೆ ಅಷ್ಟು ಇದು ಅದನ್ನು ಧೈರ್ಯ ಆಕಿನ ಮೇಲೆ ಅಷ್ಟು ಧೈರ್ಯ ಎಲ್ಲಿಂದ ಹೊಂಟದು? ಆ ಅದು ಎಲ್ಲ ಅದು ಈಗ ಮಹಿಳಾ ಆಯೋಗದ ಅಧ್ಯಕ್ಷರ ಮುಂದೆ ಒಂದು ಆರೋಪ ಮಾಡಿದಳು ಲೈಂಗಿಕ ದೌರ್ಜನ್ಯ ಆಗ್ಯದ ಅಂತ ಕಸಿ ಹೇಳಿ. ಮತ್ತು ಆಮೇಲೆ ಈಗ ಒಂದು ಆಮೇಲೆ ನಮ್ಮ ಮಾಳಿಗೆ ಅವ್ರ ಚಂಬರ್ಗೆ ಹೋಗಿ ಹೊಡಿತಾಳ ಅಂದ್ರೆ ಆಕಿನ ಧೈರ್ಯ ನೋಡ್ರಿ, ಆಕಿಂದ ಎಷ್ಟು ಅನ್ಬೇಕು. ಮತ್ತೆ ಇಷ್ಟೆಲ್ಲ ಆದ್ರೂ ಕೂಡ ಅಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಮಾಳಿಗೆಯವ್ರು ತಿಳಿದ್ರು ಆಲ್ರೆಡಿ. ಇವ್ರ ಮ್ಯಾಗ ಎಫ್ ಆರ್ ಆಗ್ತದ, ಅಮ್ಮ ಕೊಟ್ರೆ ಎಫ್ ಆರ್ ಆಗ್ತದ, ಮತ್ತು ಮಾಳಿಗೆಯವ್ರು ಕೊಟ್ಟ ಮ್ಯಾಗ ಅದು ಎಫ್ ಆರ್ ಆಗ್ಬೇಕಲ್ಲ. ಮತ್ತು ಆ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ದಾಗ ಯಾಕೆ ಎಫ್ ಆರ್ ಆಗ್ತಾ ಇಲ್ಲ? ತನಿಖೆ ಮಾಡ್ಬೇಕಲ್ಲ, ಸತ್ಯ ಅದನ ಸುಳ್ಳು ಅದನ ಅಂತೇಳಿ. ಸೊ ಹಿಂಗೆಲ್ಲ ನಡೆದಾಗ ಏನಾಗ್ತಾಯಿದೆ ಅಂದರೆ ಟೋಟಲಿ ಏನದ ಅಂದ್ರೆ ನಮ್ಮ ಪ್ರಕಾಶ್ ಮಾಳಿಗೆ ಅವರಿಗೆ ಭಾಳ ವ್ಯವಸ್ಥಿತವಾಗಿ ಇವರು ಮುಗಿಸ್ಬೇಕನ್ನೋದೇ ಅವ್ರ ಉದ್ದೇಶ ಅದ. ಅದು ಟೋಟಲಿ ಜಿಲ್ಲಾ ಆಡಳಿತ ಎಲ್ಲನೇ ಬರ್ತದೆ ಇದ್ರಾಗ. ಯಾಕಂದ್ರೆ ನಾವು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮನವಿ ಎಲ್ಲ ಕೊಟ್ಟಿದ್ದಾರೆ, ಅವ್ರು ಕೊಟ್ಟಿದ್ದಾರೆ. ಮತ್ತು ನಾವು ಸಂಘಟನೆದವರು ಕೂಡ ಹೋಗಿ ಅಧಿಕಾರಿಗಳು ಇದೇ ನಮ್ಮ ಜಿಲ್ಲಾಧಿಕಾರಿ ಗಮನ ಕೂಡ ತಂದಿದ್ದೇವೆ ನಾವು. ಜಿಲ್ಲಾಧಿಕಾರಿ ಗಮನಕ್ಕೆ ತಂದಾಗ ಅವರು ಅವ್ರ ಕರ್ತವ್ಯ ಏನು? ಒಂದು ಬ್ರೀಮ್ಸ್ ಆಸ್ಪತ್ರೆಯಲ್ಲಿ ಇಷ್ಟು ಇಡೀ ನಮ್ಮ ಬೀದರ್ದ ಮಾನ ಮರ್ಯಾದೆ ಹೋಗ್ತಂದು ನಾವು ಗಮನಕ್ಕೆ ತಂದ್ರೂ ಕೂಡ ಆ ಅಮ್ಮ ಇವತ್ತಿನ ತನಕ ಆ ಸತ್ಯ ಅದನೋ ಸುಳ್ಳು ಅದನೋ ಅಥವಾ ಆಸ್ಪತ್ರೆಗೆ ಹೋಗಿ ಆಸ್ಪತ್ರೆಗೆ ಹೋಗಲ್ದೇ ಇಲ್ಲಿಗೆ ಸ್ವತಃ ಕರ್ಸ್ಕೊಂಡಾದ್ರ ಇನ್ಕ್ವೈರಿ ಮಾಡ್ಬೋದಾಗಿತ್ತು. ಆ ಅಮ್ಮ ಅವರು ಕೂಡ ಮಾಡಿಲ್ಲ. ಅದಕ್ಕೆ ಹಾಗಾಗಿ ಇಲ್ಲೆಲ್ಲ ಏನು ನಡೆದದ ಅಂದ್ರೆ ದರ್ಬಾರ್ ಯಾರ್ದು ನಡೀತದೋ ಅವ್ರದ್ದೇ ನಡಿಬೇಕಂಬ ದಿಕ್ಕು ನಡೀತಾ ಇದೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ. ಹಾಗಾಗಿ ಇವತ್ತು ಸರ್ಕಾರಿ ನೌಕರಸ್ಥರು ನಮ್ಮ ಮಾಳಿಗೆಯವರು ಇವತ್ತು ಸರ್ಕಾರಿ ನೌಕರಸ್ಥರು ಅಂದ್ರೆ ಸರ್ಕಾರಿ ಸಂಘ ಕೂಡ ಇದೆ, ಸರ್ಕಾರಿ ನೌಕರಸ್ಥರ ಸಂಘ ಕೂಡ ಇದೆ. ಆ ಸಂಘದ ಪದಾಧಿಕಾರಿಗಳು ಪಾಪ ಎಲ್ಲಿ ಅವ್ರಿಗೆ ಏನು ಗುರ್ತದನೋ ಇಲ್ಲೋ, ಇವ್ರ ಮ್ಯಾಗ ಅನ್ಯಾಯ ಆಗ್ಯದ ಅಥವಾ ಸುಮ್ಮನೆ ಮಾಡತ್ತಾರ ಅಂತ ತಿಳ್ಕೊಂಡು ಕಸಿ ಅವ್ರಿಗೆ ಸಪೋರ್ಟಿಗೆ ಅವ್ರಿಗೆ ಬೆಂಬಲ ಕೊಡಕ್ಕೆ ಭೀ ಅವ್ರಿಗೆ ಕೇಳಕ್ಕೆ ಭೀ ಬಂದಾರಲ್ಲ ಅಂತ ನನಗೆ ಅನಿಸ್ತಾ ಇದೆ. ಸರ್ಕಾರಿ ನೌಕರಸ್ಥರ ಸಂಘ ಅಂದ್ರೆ ಎದಕ್ಕೆ ಸಮಸ್ಯೆ ಆದಾಗ ಬಂದು ಕೇಳಬೇಕಪ್ಪ ಅನ್ನೋದು. ಅವರು ಅವರು ಯಾರು ಕೇಳ್ತಾ ಇಲ್ಲ. ಬಹುಶಃ ಎಲ್ಲ ನೋಡಿದಾಗ ಏನದ ಅಂದರೆ ನಮ್ಮ ಅಧಿಕಾರಿಗಳಿಗೆ ಇವರು ಮಾಳಿಗೆಯವ್ರದ್ದು ಒಂದೇ ಅಂತ ನಮಗೆ ಕಾಣಿಸ್ತಲ್ಲ, ಬೇರೆ ಬೇರೆ ನಮ್ಮ ಅಧಿಕಾರಿಗಳಿಗೆ ಇದೇ ಥರ ಭಾಳ ಕಷ್ಟದಾಗಿದ್ದಾರೆ. ಎಷ್ಟೋ ಅಧಿಕಾರಿಗಳು ನಮ್ಮ ಜಿಲ್ಲೆಯಿಂದ ವರ್ಗಾವಣೆ ಆಗಿ ಹೋದರೂ ಕೂಡ ಬಾಯಿ ತೆರ್ಲಕ್ಕೆ ಶಕ್ತಿ ಇಲ್ಲ ಅಂಥ ವ್ಯವಸ್ಥೆಯನ್ನು ನೋಡ್ತಾ ಇದ್ದೀವಿ ನಾವು. ಇದು ಮಾಳಿಗೆಯವ್ರು ಒಂದು ವಿಷಯದ ಮ್ಯಾಗ ಮಾತಾಡ್ತಾ ಇದ್ದೀವಿ, ಮತ್ತು ನಾವು ಬೇರೆ ಬೇರೆ ವಿಷಯ ಮಾತಾಡೋಕೆ ಹೋದಾಗ ಇದು ಮತ್ತೆ ಏನೋ ಬೇರೆ ಕಡೆ ಒಂದು ಡಿಮಾ ಒಂದು ಅವ್ರು ಉದ್ದೇಶಪೂರ್ವಕ ಮಾಡ್ಯಾರಿ ಹಿಂಗೆ ಮಾಡ್ಯಾರಿ ಅಂತ ಚಾಲು ಆಗ್ತದೆ. ನಾವು ಕೂಡ ಏನದ ಅಂದ್ರೆ ಇವ್ರಿಗೆ ನ್ಯಾಯ ಸಿಗಲಿ ಎಂಬುದೊಂದು ನಮ್ದು ಆಸೆ ಇದೆ. ನ್ಯಾಯ ಸಿಗುವವರೆಗೂ ಅವ್ರು ಎಲ್ಲಿ ತನಕ ಅವ್ರದ್ದು ಅಮರಣ ಉಪವಾಸ ಸತ್ಯಾಗ್ರಹ ಅಂದ್ರೆ ಏನ್ರಿ ಒಂದು ಎರಡು ದಿನ ಇರ್ಬೋದು ಅಷ್ಟೇ, ಮೂರನೇ ದಿನಕರ ಇರ್ಲಕ್ಕೆ ಸಾಧ್ಯ ಇಲ್ಲ ನಾವು ತಿಳ್ಕೊಂಡಿನ ಪ್ರಕಾರ. ಮತ್ತು ಅದಕ್ಕೆ ಸಂಬಂಧಪಟ್ಟ ಏನು ಡಾಕ್ಟರ್ಗಳು ಅವ್ರದ್ದೇ ಎಲ್ಲ ಇದ್ರ ಇರ್ತದೆ ರಿಪೋರ್ಟ್ ಎಲ್ಲ. ಹಾಗಾಗಿ ಕೂಡಲೇ ಏನದ ಅಂದ್ರೆ ಇವತ್ತು ಒಂದು ದಿನ ಹೋಗ್ತಾನೆ ಇದೆ. ಮತ್ತು ನಾಳೆ ಅವ್ರು ಮಧ್ಯಾಹ್ನ ನಾಳೆ ಮಧ್ಯಾಹ್ನ ಆಯಿತು ಅಂದ್ರೆ ಅವ್ರ ಅವ್ರ ವ್ಯವಸ್ಥೆ ಭಾಳ ಖ ಹದಗೆಡ್ತದೆ. ಹಾಗಾಗಿ ಅವ್ರು ಕೂಡಲೇ ಏನೋ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಇನ್ಚಾರ್ಜ್ ಮಂತ್ರಿ ಅವ್ರ ಕಚೇರಿ ಎದುರುಗಡೆ ಇದೆ ಧರಣ. ಕೂಡಲೇ ಏನದ ಅಂದ್ರೆ ಇನ್ಚಾರ್ಜ್ ಮಂತ್ರಿಗಳು ನಿಮ್ಮ ಕಚೇರಿ ಎದುರುಗಡೆ ಧರಣ ಅದ ಅಂತಂದಾಗ ಕೂಡಲೇ ನೀವು ಸಂಬಂಧಪಟ್ಟ ಇಲ್ಲಿ ಧರಣ ಅದ ಅಂದ್ರೆ ಜಿಲ್ಲಾದಲ್ಲಿ ಒಂದು ಏನೋ ಗಲಾಟೆ ಆಯಿತು ಅಂದ್ರೆ ಅವ್ರಿಗೆ ಮೆಸೇಜ್ ಹೋಗ್ತದೆ ರೀ. ಯಾ ಯಾರ ಕಡೆಯಿಂದ ಮೆಸೇಜ್ ಹೋಗ್ತದೆ. ಇಲ್ಲಿ ನಿಮ್ಮ ಕಚೇರಿ ಎದುರುಗಡೆ ಧರಣ ಕುಂತಾರ ಒಬ್ಬ ಸರ್ಕಾರಿ ನೌಕರಸ್ಥರು ಅಂದ್ರೆ ಯಾರೋ ಸಂಘಟನೆದವ್ರು ಕುಂತಾರ ಅಂದ್ರೆ ನಿಮ್ಗೆ ಹೋಗ್ಲಕ್ಕಿಲ್ಲ. ಸರ್ಕಾರಿ ನೌಕರಸ್ಥರು ನಿಮ್ಮ ಕಚೇರಿ ಎದುರುಗಡೆ ಕುಂತಾರ ಅಂದ್ರೆ ನಿಮಗೆ ಮೆಸೇಜ್ ಇರ್ತದೆ ಆಲ್ರೆಡಿ. ಮೆಸೇಜ್ ಇದ್ದಾಗ ಸಂಬಂಧಪಟ್ಟವ್ರಿಗೆ ಮೇಲಧಿಕಾರಿಗಳಿಗೆ ಗಮನಕ್ಕೆ ತರ ಮಾತಾಡಿ ಏನದ ಅವ್ರ ಸಮಸ್ಯೆನ ಆಲಿಸ್ಲಕ್ಕೆ ಅವ್ರು ಪ್ರಯತ್ನ ಮಾಡಬೇಕು. ಬಹುಶಃ ಅದು ಯಾಕೋ ನಮ್ಗೆ ಕಾಣಿಸ್ತಾ ಇಲ್ಲ. ಆದ್ರೆ ಇವ್ರ ಹೋರಾಟ ನ್ಯಾಯಯುತವಿದೆ, ಇದ್ರಾಗ ಯಾವುದು ಷಡ್ಯಂತ್ರ ಇಲ್ಲ. ಆದರೆ ಇವ್ರು ಹಿಂದೇನು ಷಡ್ಯಂತ್ರ ಮಾಡ್ತಾ ಇದಾರೆ, ಅದು ಭಾಳ ಒಂದು ದೊಡ್ಡ ಕೈವಾಡ ಇದೆ. ಹಾಗಾಗಿ ಅವ್ರಿಗೆ ನ್ಯಾಯ ಸಿಗಲ್ಲ ಅನ್ನೋದು ನಮ್ಮದು ನಮ್ಮದು ಕೂಡ ಆಸೆ ಇದೆ. ಅವ್ರ ಹೋರಾಟಕ್ಕೆ ನಾವು ನಿರಂತರವಾಗಿ ಯಾವಾಗಲೂ ನಾವು ಅವ್ರ ಜೊತೆ ಇರ್ತೀವಿ. ಮತ್ತು ನಾವು ಕೂಡ ಏನದಂದರೆ ಈ ಥರ ನಮ್ದೆಲ್ಲ ಸಂಘಟನೆ ಗೆಳೆಯರು ಇಲ್ಲಿದ್ದಾರೆ. ಮತ್ತು ನಾವು ಕೂಡ ಏನದಂದ್ರೆ ಒಂದು ಪತ್ರಿಕಾಗೋಷ್ಠಿಯನ್ನು ನಾಳೆ ತನಕ ನೋಡ್ತೀವಿ. ನಾಳೆ ಆಗಲ್ಲ ಹೋದ್ರೆ ನಾಡಿನ ದಿನ ಒಂದು ಪತ್ರಿಕಾಗೋಷ್ಠಿ ನಾವು ಮಾಡಿ ನಾವು ಕೂಡ ಬೀದಿಗಿಳಿಯುವಂಥ ಕೆಲಸನ ನಾವು ಮಾಡ್ತೀವಿ ಅಂತ ಹೇಳಿ ನಾ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೆ. ಈ ಸುದ್ದಿಯನ್ನು ನಮ್ಮ ಮಾಧ್ಯಮದ ಮುಖಾಂತರ ಇಲ್ಲಿಂದ ಎಲ್ಲ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳು, ಪ್ರಿಮ್ಸು, ಏನು ಇತರ ಅಧಿಕಾರಿಗಳು, ನಮ್ಮ ಇನ್ಚಾರ್ಜ್ ಮಂತ್ರಿಯವರು ಕೂಡ ಇದು ಮೆಸೇಜ್ ಹೋಗ್ಲಿ ಅಂತೇಳಿ ನಾವು ಆಶಿಸ್ತೀವಿ ಅಷ್ಟೇ. Thank you.
ಆರೋಗ್ಯ ಸಹಾಯಕರಾದ ಪ್ರಕಾಶ್ ಮಾಳಗೆ ಅಣ್ಣವರಿಗೂ ಸುಮಾರು ವರ್ಷಗಳಿಂದ ಏನದ ಬ್ರಿಮ್ಸ್ ಅಲ್ಲಿ ತೊಂದರೆ ಕೊಡ್ತಾನೆ ಇದ್ದಾರೆ. ಹೀಗಾಗಿ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ಅವರು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಹೀಗಾಗಿ ನಾವು ವಿವಿಧ ಸಂಘಟನೆಗಳು ಹಾಗೂ ನಮ್ಮ ಪಕ್ಷದ ವತಿಯಿಂದ ಕೂಡ ನಾವು ಸಂಪೂರ್ಣವಾಗಿ ಅವರು ಬೆನ್ನೆಲುಬಾಗಿ ನಿಲ್ತೀವಿ. ಏಕೆಂದರೆ ಈ ಜಿಲ್ಲೆಯಲ್ಲಿ ಬ್ರಿಮ್ಸ್ ಆಗಲಿ ಮತ್ತು ಆಡಳಿತ ಮಂಡಳಿ ಆಗಲಿ ಯಾವುದೇ ಅನ್ಯಾಯ ಒಳಗಾದ ಒಂದು ಸರ್ಕಾರಿ ನೌಕರಸ್ಥರಿಗೆ ಏನದಂತ ನ್ಯಾಯ ಕೊಡೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ.
ಹಾಂ, ಮ್ಯಾಗಂತ ಹೇಳ್ರಿ, ಮ್ಯಾಗಂತ.
ಸಾಕಷ್ಟು ಸಾರಿ ಇವ್ರ ಮೇಲೆ ಏನದ ಹಲ್ಲೆಗಳು ಮಾಡಿ, ಇವ್ರ ಮೇಲೆ ಸುಳ್ಳು ಆರೋಪ ಮಾಡಿ ಇವ್ರಿಗೆ ಏನದಂದ್ರೆ ಮಾನಸಿಕ ಹಿಂಸೆ ಕೂಡ ಕೊಟ್ಟಿರ್ತಾರೆ. ಯಾವುದೇ ರೀತಿಯ ತನಿಖೆ ಕೂಡ ಮಾಡಿ ಅದಕ್ಕೆ ವರದಿನೂ ಕೂಡ ಏನದಂತಂದ್ರೆ ಅಲ್ಲಿಂದ ಡೈರೆಕ್ಟರ್ಗಳು ಸಲ್ಲಿಸಿದ್ರು ಅದರಲ್ಲಿ ಸುಳ್ಳು ಆರೋಪ ಕಂಡು ಬಂದಿರ್ತದೆ. ಹೀಗಿರುವಾಗೂ ಕೂಡ ಅವ್ರಿಗೆ ಯಾವುದೇ ರೀತಿಯ ಇಂದ ನ್ಯಾಯ ಕೊಡ್ಲಿಕ್ಕೆ ಏನದಂದ್ರೆ ಇಲ್ಲಿರುವ ಆಡಳಿತ ವ್ಯವಸ್ಥೆ ಸಂಪೂರ್ಣ ವಿಫಲ ಆಗ್ತಾ ಇದೆ. ಹೀಗಾಗಿ ನಾವು ಈ ಮಾಧ್ಯಮದ ಮೂಲಕ ಹೇಳೋದೇನಂದ್ರೆ, ಈಗ ಪ್ರಕಾಶ್ ಮಾಳಗೆ ಸರ್ ಅವರಿಗೆ ಏನದ ಅಂತಂದ್ರೆ ಇಷ್ಟೆಲ್ಲ ತೊಂದರೆ ಕೊಟ್ಟಿದ್ರು ಕೂಡ ಅವ್ರು ಸಹಿಸ್ಕೊಂಡು ಅವರು ಕಾರ್ಯ ಕಾರ್ಯನಿರತವಾಗಿ ಅಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ರೀತಿಯಿಂದ ಅಲ್ಲಿರುವ ಬ್ರಿಮ್ಸ್ನ ಡೈರೆಕ್ಟ್ರು ನೇರ ಹೊಣೆಯಾಗಿ ಅವರೇ ಇರ್ತಾರೆ. ಯಾಕೆಂದ್ರೆ ಅಲ್ಲಿರುವಂತ ಒಂದು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡೋ ಮಾಡ್ತಿರುವ ಹೆಣ್ಣುಮಕ್ಕಳು ಈ ಒಂದು ಮಾಳಗೆ ಸರ್ ಅವ್ರ ಮೇಲೆ ನಾವು ಸುಳ್ಳು ಆರೋಪ ಹಾಕಿ ಅವ್ರ ಮೇಲೆ ಕೇಸುಗಳನ್ನು ದಾಖಲಿಸಿ, ಆಮೇಲೆ ಮಹಿಳಾ ಆಯೋಗ ಅಧ್ಯಕ್ಷರಿಗೂ ಕೂಡ ದೂರು ಸಲ್ಲಿಸಿ ಏನ ಏನು ಸಾಧನೆ ಮಾಡಕ್ ಹೊರಟಿದ್ದಾರೆ ಅದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಯಾವುದೇ ಸತ್ಯತೆ ಕಂಡು ಕಂಡು ಬಂದಿಲ್ಲ ಇಲ್ಲಿ, ಅಂಥದ್ದು ಯಾವುದೇ ಆಗಿಲ್ಲ. ಆದ್ರೂ ಇವ್ರಿಗೇನಂದ್ರೆ ಉದ್ದೇಶಪೂರ್ವಕವಾಗಿ ಇವ್ರ ಮೇಲೆ ಟಾರ್ಗೆಟ್ ಇಟ್ಟು ಇವ್ರ ಒಂದು ಶೆಡ್ಯೂಲ್ ಕಾಸ್ಟಲ್ಲಿ ಬರ್ತಾರಂತ ಹೇಳಿ ಅನ್ಕೊಂಡು ಇವ್ರಿಗೆ ಏನದ ಅಂತಂದ್ರೆ ಆ ಹತ್ತಿಕ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ನಾವು ಖಂಡಿಸ್ತೀವಿ ತೀವ್ರವಾಗಿ.
ಸರ್.
ಇದೇ ರೀತಿಯಾಗಿ ಇವರೇನಾದ್ರೂ ಅಧಿಕಾರಿಗಳು ಇದೇ ರೀತಿಯಾಗಿ ಮುಂದುವರಿಸಿದ್ರೆ ನಾವು ಮತ್ತೆ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದ. ಹೀಗಾಗಿ ಈಗಾಗಲೇ ಸಾಕಷ್ಟು ವಿವಿಧ ಸಂಘಟನೆಗಳ ಮುಖಂಡರು ಕೂಡ ಇದರ ಬಗ್ಗೆ ಮಾತಾಡಿದ್ದಾರೆ, ಎಲ್ಲರೂ ಕೂಡ ಮನವಿನೂ ಕೊಟ್ಟಿದ್ದಾರೆ. ಆದರೆ ಅಲ್ಲಿರುವ ಬ್ರಿಮ್ಸ್ ನಿರ್ದೇಶಕರು ಯಾವುದೇ ರೀತಿಯಿಂದ ಇದಕ್ಕೆ ಸ್ಪಂದಿಸಕ್ ರೆಡಿ ಇಲ್ಲ. ಹೀಗಿರುವಾಗ ನಾವೆಲ್ಲರೂ ಸೇರ್ಕೊಂಡು ಈ ಜಿಲ್ಲೆಯಲ್ಲಿ ಒಂದು ದೊಡ್ಡ ಮಟ್ಟದ ಉಗ್ರ ಹೋರಾಟ ಮಾಡಿ ವೈದ್ಯಕೀಯ ಏನು ಶಿಕ್ಷಣ ಸಂಸ್ಥೆ ವೈದ್ಯಕೀಯ ಬ್ರಿಮ್ಸ್ ಆಸ್ಪತ್ರೆ ಏನಿದೆ, ಬೋಧಕ ಆಸ್ಪತ್ರೆ, ಅದು ಸಂಪೂರ್ಣವಾಗಿ ಏನಂತಂದ್ರೆ ವಿಫಲ ಆಗಿದೆ. ಅಲ್ಲಿ ಯಾವುದೇ ವ್ಯವಸ್ಥೆನೂ ಇಲ್ಲ. ಅಲ್ಲಿ ಭಾಳಷ್ಟು ಏನದಂತಂದ್ರೆ ಆ ಹಗರಣಗಳು ಕೂಡ ಇದ್ದಾವೆ. ಅಂಥ ಒಂದು ಸಂದರ್ಭದಲ್ಲಿ ಇಂಥವ್ರಿಗೆ ಏನದಂದ್ರೆ ಒಂದು ಒಳ್ಳೆ ಆ ರೀತಿಯಿಂದ ಕೆಲಸ ಮಾಡಿರೋ ಕಾರ್ಯನಿರ್ವಹಿಸ್ತಾ ಇರುವಂಥ ಒಂದು ಪ್ರಥಮ ದರ್ಜೆ ಸಹಾಯಕರಿಗೆ ಏನಂದ್ರೆ ತೊಂದರೆ ಕೊಡೋಂಥ ಕೆಲಸ ನಡೀತಾ ಇದೆ. ಅವೆಲ್ಲವೂ ಕೂಡ ನಾವು ಗಮನಿಸ್ಕೊಂಡು ಮುಂದಿನ ಬರೋ ದಿನಗಳಲ್ಲಿ ನಾವು ಬೃಹತ್ ಮಟ್ಟದ ಏನದ ಅಂತಂದ್ರೆ ಒಂದು ಆಂದೋಲನ ಕೈಗೊಳ್ಬೇಕಾಗ್ತದ. ಅದಕ್ಕೆ ಈಗಾಗಲೇ ಎಲ್ಲರೂ ಸಂಘಟನೆ ಮುಖ್ಯಸ್ಥರು ಕೂಡ ಏನದ ಅಂತಂದ್ರೆ ಬೆಂಬಲಿಸಿ, ನಾನು ಕೂಡ ಅವ್ರ ಜೊತೆಗೆ ಏನದ ಅಂತಂದ್ರೆ ಇಲ್ಲಿ ಆ ಅಮರಣ ಉಪ ಉಪವಾಸ ಸತ್ಯಾಗ್ರಹಕ್ಕೆ ಏನದ ಅಂತಂದ್ರೆ ಇಲ್ಲೇ ನಾವು ಕೂಡ ವಾಸ್ತವ ಹೂಡ್ತೀವಿ. ಎಲ್ಲ ಅಧಿಕಾರಿಗಳು ಎಚ್ಚೆತ್ಕೊಂಡು ನೀವೇನಾದರೂ ಇವ್ರಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಂತಂದ್ರೆ ನೇರ ಹೊಣೆ ನೀವೇ ಅಂತೇಳಿ ಇಲ್ಲಿ ಮೇಲ್ನೋಟಕ್ಕೆ ಕಾಣ್ ಬರ್ತಾ ಇದೆ. ಹೀಗಿರುವಾಗ ನಾವು ಜಿಲ್ಲಾಡಳಿತಕ್ಕೆ ಏನಾದ್ರು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದನ್ನೇನಾದ್ರೂ ಬಗೆಹರಿಲ್ಲ ಅಂತಂದ್ರೆ ನಾವು ಉನ್ನತ ಮಟ್ಟಕ್ಕೆ ಏನದಂತಂದ್ರೆ ಬೃಹತ್ ಮಟ್ಟದ ಪ್ರತಿಭಟನೆ ಹಮ್ಮಿಕೊಳ್ಬೇಕಾಗ್ತದೆ ಅಂತೇಳಿ ಈ ಮೂಲಕ ಆಗ್ರಹಿಸ್ತೇನೆ.